Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ನಿಮ್ಗೇನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ಗೌರಿ ಹಬ್ಬ ಅಂದರೆ ಈ ಶುಕ್ರವಾರ ಗೌರಿ ಹಬ್ಬ ಬರ್ತಾ ಇದೆ. ಸ್ವರ್ಣಗೌರಿ ಹಬ್ಬಕ್ಕೆ ತವ್ರ ಮನೆಯಿಂದ ಏನು ಕೊಡ್ತಾರೆ ಅನ್ನೋದನ್ನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಗೌರಿ ಹಬ್ಬ ಅನ್ನೋದೇನೆ ಹೆಂಗಸರಿಗೆ ತುಂಬ ಇಷ್ಟವಾದ ಒಂದು ಹಬ್ಬ. ಮೊದಲಿಂದನೂ ತವ್ರ ಮನೆಯವರು ತಂದು ಕೊಡ್ತಾರೆ, ಬಾಗ್ನ ತಂದು ಕೊಡ್ತಾರೆ ಅಂತ ಹೆಂಗಸರು ಕಾಯ್ತಾ ಇರ್ತಾರೆ. ಆ ಹಬ್ಬಕ್ಕೆ ನಾನು ನಿಮಗೆ ಏನೇನು ತಂದುಕೊಟ್ರು ನನ್ನ ತವ್ರ ಮನೆಯಿಂದ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ತಂದೆ ಇದ್ದಾಗ ಕೊಡ್ತಾಯಿದ್ರು. ನಮ್ಮ ತಂದೆ ನಮ್ಮ ತಾಯಿ ಇಲ್ಲ ಇವಾಗ. ಮತ್ತು ನನಗಿಬ್ಬರು ಅಣ್ಣಂದರು, ಒಬ್ಬ ತಮ್ಮ. ಈಗ ದೊಡ್ಡಣ್ಣ ಇಲ್ಲ, ಆದ್ರೂ ನಮ್ಮ ಅತ್ತಿಗೆ ಬಿಡ್ದಂಗೆ ನನಗೆ ಅದ್ರ ಬಗ್ಗೆ ಏನೇನು ಕೊಡಬೇಕೋ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತು ನನ್ನ ತಮ್ಮ, ತಮ್ಮನ ಹೆಂಡತಿ, ಅಣ್ಣ, ಅಣ್ಣನ ಹೆಂಡತಿ ಎಲ್ಲ ಕೂಡ ಬಂದು ಇದನ್ನು ಮನೆಗೆ ಬಂದು ಕೊಟ್ಟೋಗಿದ್ದಾರೆ. ನೋಡಿ, ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಪ್ರಶಂಸೆ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಹೇಳ್ಕೊಳ್ತಾ ಇಲ್ಲ ಇದನ್ನು. ಆದರೆ ಇದು ಈ ಸಂಪ್ರದಾಯನ ಹೇಗೆ ನಡೆಸ್ಕೊಂಡು ಬರ್ತಾರೆ ಅನ್ನೋದನ್ನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ನೋಡಿ, ಈ ಸಲ ನನ್ನ ತಮ್ಮನ ಹೆಂಡತಿ ಈ ಬುಟ್ಟಿಯಲ್ಲಿ ಇಟ್ಟು ಕೊಟ್ಟಿದ್ದಾಳೆ ಇದನ್ನು. ಅಂದರೆ ಸೀರೆ ಎಲ್ಲನೂ ಬುಟ್ಟಿಯಲ್ಲಿ ಅಂತ ಯಾಕೆ ಅಂದರೆ, ನಾವು ಮರದ ಬಾಗ್ನ ಕೊಡ್ತೀವಲ್ವ, ಅದು ಕೂಡ ಅಷ್ಟೇ ಬಿದಿರಿನಲ್ಲಿ ಹೆಣೆದಿರೋದನ್ನು ನಾವು ಕೊಡ್ತೀವಿ. ಬಿದಿರು ಎಲ್ಲದಕ್ಕೂ ಒಂದು ವಿಷ್ಣುವಿನ ಒಂದು ಅವತಾರ ಅಂತ ಕೂಡ ಕರೀತಾರೆ. ಅದಕ್ಕೆ ಈ ಬಿದಿರು ಅದಕ್ಕೆ ಒಂದು ಸಂಕೇತ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಇದು ಗಣೇಶನ ಹಬ್ಬಕ್ಕೆ 21 ಎಳೆದು, ಮತ್ತು ಇದು ಬತ್ತಿಗಳು, ಇದು ಬಿಡಿ ಗೆಜ್ಜಸ್ತ್ರ, ಮತ್ತು 16 ಎಳೆ. ಅಂದರೆ ಗೌರಿ ಅಂದ್ರೇ 16 ಅನ್ನೋದು ಒಂದು ಇದಿದೆ. ಅಂದರೆ 16 ವರ್ಷ ಆದರೆ ಒಂದು ಷೋಡಶ ಇದಕ್ಕೆ ಬರುತ್ತೆ ಅನ್ನೋದೊಂದು ಇದೆಯಲ್ವ, ಅದೇ ಥರ ನೋಡಿ 16 ಎಳೆ ಗೆಜ್ಜಸ್ತ್ರ, ಮತ್ತು ಇದು ಅಲಂಕಾರದ ಗೆಜ್ಜಸ್ತ್ರ, ಅರಿಶಿನ ಕುಂಕುಮ, ಬಳೆ, ಮತ್ತು ಅಗರಬತ್ತಿ. ನೋಡಿ, ಇದು ಬಳೆ ಬಿಚ್ಚೋಲೆ. ಅಂದರೆ ಗೌರಿಗೆ ಇದು ಬಳೆ ಬಿಚ್ಚೋಲೆ ಅಂದರೆ ಕನ್ನಡಿ, ಅರಿಶಿನ ಕುಂಕುಮ, ಬಾಚಣಿಕೆ ಎಲ್ಲ ಇರೋ ಒಂದು ಪ್ಯಾಕೆಟು. ಇದು ಬಂದು ಜನಿವಾರ, ಅರ್ಶಿಣದ ಕೊನೆ, ಮತ್ತು ನೋಡಿ ಇದು ಕರ್ಪೂರ, ಅಡಿಕೆ, ಬೆಲ್ಲ, ಒಂದು ಸ್ವಲ್ಪ ಅಕ್ಕಿ. ಅಂದರೆ ಇದು ಎಲ್ಲ ಕೂಡ ಒಂದು ಹಬ್ಬಕ್ಕೆ ಒಂದು ಸಂಕೇತ ಆಗಿರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ 3 ಜನನೂ ಕೂಡ ನನಗೆ ಸೀರೆ ಕೊಟ್ಟಿದ್ದಾರೆ. ಆ ಸೀರೆಗಳು ಕೂಡ ಸುಮ್ಮನೆ ನಿಮಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಖುಷಿನ ಅಂತ ಇಟ್ಟಿದ್ದೀನಿ ಇದನ್ನು. ನೋಡಿ, ಇವಾಗ ನಿಮ್ಗೆ ಗೊತ್ತಾಗುತ್ತೆ, ಈ ಮದುವೆ ಅಂದಾಗ ಮದುವೆಯಲ್ಲಿ ಮದುವೆ ಹೆಣ್ಣು ಗೌರಿ ಪೂಜೆ ಮಾಡೋದು ಪದ್ಧತಿ. ಅಂದರೆ ಹಸೆ ಮನೆಗೆ ಬರೋಕ್ಕೆ ಮೊದಲು ಗೌರಿ ಪೂಜೆ ಮಾಡ್ತಾ ಇರಬೇಕು. ಆಮೇಲೆ ಮೌನವಾಗಿರಬೇಕು. ಮೌನವಾಗಿದ್ಕೊಂಡು ಗೌರಿ ಪೂಜೆ ಮುಗಿಸಿದ ಕೂಡಲೇ ಹಸೆ ಮನೆಗೆ ಬಂದು ಮಾಂಗಲ್ಯ ಕಟ್ಟಿಸ್ಕೊಳ್ಬೇಕು ಅನ್ನೋ ಒಂದು ಸಂಪ್ರದಾಯ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಅಂದರೆ ಈ ಗೌರಿ ಪೂಜೆಗೆ ಎಷ್ಟೊಂದು ಮಹತ್ವ ಇದೆ ಅಂತ ಇವಾಗ ನಿಮ್ಗೆ ಅರ್ಥ ಆಗುತ್ತಲ್ವ.
ನೆಕ್ಸ್ಟ್ ಡೇನೆ ಗಣೇಶನ ಹಬ್ಬ ಬರುತ್ತೆ. ಅಂದರೆ ಗಣೇಶ ಅಂದರೆ ಗೌರಿ ಮಗ ಅಂದಮೇಲೆ ನೋಡಿ, ಗೌರಿಗೆ ನಾವು ಎಷ್ಟು ಮಹತ್ವ ಕೊಡ್ತೀವಿ ಅಂದರೆ ಗಣೇಶನ ಪೂಜೆ ಇಲ್ಲದೆ ಯಾವುದೇ ಹಬ್ಬ ನಡೆಯಲ್ಲ, ಯಾವುದೇ ಒಂದು ಪೂಜೆ ನಡೆಯಲ್ಲ. ಏನೇ ಮಾಡಬೇಕಾದ್ರೂ ವಿಘ್ನಕಾರಕ, ವಿಘ್ನ ನಿವಾರಕ ಅಂತ ಹೇಳಿಬಿಟ್ಟು ನಾವು ಗಣೇಶನ ಪೂಜೆ ಮಾಡ್ತೀವಿ. ವಿಘ್ನ ವಿನಾಶ ಅಂತ ಹೇಳಿ ನಾವು ಅದನ್ನ ತುಂಬಾ ಇದರಿಂದ ಗಣೇಶನ ಪೂಜೆ ಮಾಡಿದ್ರಾ ಅಂತ ಕೇಳ್ತಾರೆ. ಅದೇ ಥರ ನೋಡಿ, ಗಣೇಶ ಗೌರಿ, ಗೌರಿ ಗಣೇಶನ ಅಮ್ಮ. ಅದರಿಂದ ನೋಡಿ ಇದೆಲ್ಲನೂ ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಇಷ್ಟ ಆಯಿತು ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಇದೆಲ್ಲ ಖುಷಿ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಎಷ್ಟೋ ಜನಕ್ಕೆ ಇದು ಏನು ಕೊಡಬೇಕು ಗೌರಿ ಹಬ್ಬಕ್ಕೆ ಅಂತ ಗೊತ್ತಿರಲ್ಲ. ಇವಾಗಿನವ್ರಿಗೆ ಇದ್ರ ಬಗ್ಗೆ, ಸಂಪ್ರದಾಯದ ಬಗ್ಗೆ ಗೊತ್ತಿರಲ್ಲ. ಅದರಿಂದ ಈಗಲೂ ಕೂಡ ಅವರು ತಮ್ಮ ಹೆಣ್ಮಕ್ಳುಗಳಿಗೆ ಇದನ್ನೆಲ್ಲ ತಂದು ಕೊಡ್ಬೋದು ಅನ್ನೋದಕ್ಕೆ ನಾನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ. ಧನ್ಯವಾದಗಳು.